ನಮಸ್ತೆ ಎಲ್ಲರೂ, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಚಿಕನ್ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಇದೊಂಥರ ಡಿಫ್ರೆಂಟಾಗಿ ಮಾಡಿದ್ದೀವಿ ನೋಡಿ. ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀವಿ ನಾವು. ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀವಿ. ಮೂರು ಲೆಗ್ ಪೀಸ್ ಕೂಡ ಹಾಕಿಸ್ಕೊಂಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ಕಾಯಿ ತೊಗೊಂಡಿದ್ದೀವಿ, ಅಂದರೆ ಚಿಕ್ಕ ಕಾಯಿ, ಸ್ವಲ್ಪ ಬಾದಾಮಿ, ಏಲಕ್ಕಿ, ಲವಂಗ. ಚಕ್ಕೆ ಹಾಕ್ಕೊಂಡಿಲ್ಲ ನಾವು. ನಾವು ಚಕ್ಕೆಯದ್ದು ಪುಡಿ ಪೌಡ್ರ್ ಹಾಕ್ತಿದ್ದೀವಿ, ಗರಂ ಮಸಾಲ, ಅದಕ್ಕೋಸ್ಕರ ಹಾಕಿಲ್ಲ. ಇವಾಗ ನೋಡಿ ಇದನ್ನು ರುಬ್ಕೊಳ್ಳೋದಕ್ಕೆ ಒಂದು ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಬಾದಾಮಿ ಹಾಕೋದ್ರಿಂದ ಗ್ರೇವಿ ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ನೈಸಾಗಿ ರುಬ್ಕೊಂಬಂದಿದ್ದೀವಿ. ಇದೇ ರೀತಿ ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ಕೊಬ್ಬರಿ ಹಾಲು ಥರ ಆಗುತ್ತಲ್ಲ ಬಾದಾಮಿ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಇಟ್ಟಿದ್ದೀವಿ. ಇನ್ನೇನು ಬಾಣಲೆ ಬಿಸಿ ಆಗ್ತಾಯಿದೆ, ಎಣ್ಣೆ ಸೇರ್ತಿದೆ ನೋಡಿ. ಗ್ರೇವಿ ಮಾಡೋಕ್ಕೆ ಎಣ್ಣೆ ಎಷ್ಟು ಬೇಕಷ್ಟು, ಸ್ವಲ್ಪ ಚಿಕನ್ ಗ್ರೇವಿಗೆ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ದೊಡ್ಡ ದೊಡ್ಡದು ಉದ್ದಕ್ಕೆ. ಒಂದೆರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಈ ಥರ. ಇವಾಗ ಎಣ್ಣೆ ಕಾದಿದೆ, ನಾವು ಈರುಳ್ಳಿ ಸೇರಿಸ್ಕೊತಿದ್ದೀವಿ ಮೊದಲಾಗಿ. ನೋಡಿ ನಾವು ತೊಗೊಂಡಿರೋಂಥ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಬಾಡಿಸ್ಕೋಬೇಕು. ನೋಡಿ ಈ ರೀತಿ ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೋಬೇಕು. ಈರುಳ್ಳಿಯನ್ನು ರುಬ್ಕೊಂಡು ಹಾಕೊಂಡಿಲ್ಲ ನಾವು, ಈ ರೀತಿ ಹೆಚ್ಕೊಂಡು ಹಾಕೊಂಡಿದ್ದೀವಿ. ಈ ಥರನೂ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು ಉಪ್ಪು ಸೇರಿಸಿದ್ದೀವಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀವಿ. ಹಿಂಗೆ ಮಧ್ಯ ಮಧ್ಯಕ್ಕೆ ಸೀಳಿಸ್ಬಿಟ್ಟು ಉದ್ದಕ್ಕೆ ಚಿಕ್ಕದು ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಕ್ಕಿದ್ರೆ ತುಂಬ ಖಾರ ಆಗಿಬಿಡ್ತೈತೆ. ಅದಕ್ಕೋಸ್ಕರ ಈ ರೀತಿ ಉದ್ದ ಇದ್ದರೆ ಊಟ ಮಾಡುವಾಗ ತೆಗೆದ್ಬಿಟ್ಟು ಕೂಡ ಊಟ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ಉದ್ದ ಹಾಕಿದ್ದೀವಿ. ಇನ್ನೇನು ಈರುಳ್ಳಿ ಫ್ರೈ ಆಗ್ತಾಯಿದೆ, ಟೊಮೆಟೊ ಕೂಡ ಸೇರಿಸ್ಕೊತಾ ಇದ್ದೀವಿ. ಟೊಮೆಟೊ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಂಡು ಒಂದು ಎರಡರ ಮುಂದೆ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಇವಾಗ ನೋಡಿ ಚಿಕನ್ ಸೇರಿಸ್ಕೊತಿದ್ದೀವಿ. ಚಿಕನ್ ಬೇಯೋಷ್ಟೊತ್ತಿಗೆ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ್ಕೊತವೆ ಅಂತ ಹೇಳ್ಬಿಟ್ಟು ಚಿಕನ್ ಕೂಡ ಸೇರಿಸ್ತಾ ಇದ್ದೀವಿ. ಮುಂಚೆಗೆ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದುಬಿಟ್ರೆ, ಪೂರ್ತಿ ಬೆಂದುಬಿಟ್ರೆ ಒಂದು ಅರ್ಧ ಭಾಗದಷ್ಟು ಆದರೆ ಬೆಂದರೆ ಸಾಕು. ಪೂರ್ತಿ ಬೆಂದರೆ ಮತ್ತು ಚಿಕನ್ ಜೊತೆಗೆ ಬೇ ಚೆನ್ನಾಗಿರಲ್ಲ. ಈ ಚಿಕನ್ ಜೊತೆ ಬೆಂದ್ರೆ ಟೇಸ್ಟ್ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ ಅಂತ ಹೇಳ್ಬಿಟ್ಟು ಇವಾಗ ಅಷ್ಟು ಚಿಕನ್ನ ಹಾಕ್ಕೊಂಡಿದ್ದೀವಿ. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ನಾವು ಒಗ್ಗರಣೆಗೆ ಅಷ್ಟೇ ಉಪ್ಪು ಹಾಕಿದ್ದೀವಿ, ಉಪ್ಪಿನ ಹಾಕಿಲ್ಲ. ನೋಡಿ ಇವಾಗ ಅರಿಶಿನ ಹಾಕ್ತಾಯಿದ್ದೀವಿ. ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಎಲ್ಲ ಕಡೆ ಎಲ್ಲ ಚಿಕನ್ನಿಗೂ ಅರಿಶಿನ ಬೆರಿಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತಿದ್ದೀವಿ ನೋಡಿ.
ಈರುಳ್ಳಿ ಚಿಕನ್ ಒಂದೇ ಕಲರ್ ಕಾಣ್ತಾಯಿದೆ ನೋಡಿ. ಇವಾಗ ಒಂದು ಎರಡು ನಿಮಿಷ ಕ್ಲೋಸ್ ಮಾಡಬೇಕು, ಒಂದೆರಡು ಅಥವಾ ಐದು ನಿಮಿಷ ಚೆನ್ನಾಗಿ ಕುದ್ಕೊತೈತಿ ನೋಡಿ. ಈ ರೀತಿ ಕುದಿಯಕ್ಕೆ ಬಿಟ್ಟಿದ್ದೀವಿ, ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಕುದ್ದು ಕುದ್ದು. ಇವಾಗ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂತಿದ್ದೀವಿ ನಾವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ. ನೋಡಿ, ನಾವೇನು ನೀರು ಹಾಕಿಲ್ಲ, ಆದರೂ ಇಷ್ಟು ನೀರು ಬಿಟ್ಕೊಂಡೈತಿ. ಈರುಳ್ಳಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಈರುಳ್ಳಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ ನೋಡಿ. ಇಷ್ಟು ನೀರು ಬಿಟ್ಕೊಂಡಿದೆ. ಇವಾಗ ನಾವು ಗರಂ ಮಸಾಲ ಹಾಕ್ತಾಯಿದ್ದೀವಿ. ಗರಂ ಮಸಾಲ ಅಂದರೆ ಚಕ್ಕೆ, ಏಲಕ್ಕಿ, ಲವಂಗ ಪೌಡರ್ ಅಂತ ಸಿಗುತ್ತೆ, ಅದು ಹಾಕ್ಕೊಳ್ಳಿ. ಈ ರೀತಿ ಗರಂ ಮಸಾಲ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈ ಗರಂ ಮಸಾಲ ಹಾಕಿದ ಮೇಲೆ ಅಷ್ಟೇ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಕುದಿಯೋಷ್ಟೊತ್ತಿಗೆ ಮತ್ತೆ ಚಿಕನ್ ಮಸಾಲ ಸೇರಿಸ್ಕೊತಿದ್ದೀವಿ ಒಂದೆರಡು ಸ್ಪೂನಷ್ಟು. ಇವಾಗ ಅಷ್ಟೇ ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ ಮಸಾಲ ಗರಂ ಮಸಾಲ ಹಾಕಿದ್ಮ್ಯಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ ನೋಡಿ. ಈ ಗ್ರೇವಿ ರೈಸು, ಚಪಾತಿ, ರೊಟ್ಟೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಪರೋಟ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ರುಚಿ ತಕ್ಕಷ್ಟು ಉಪ್ಪು ಹಾಕೊತಿದ್ದೀವಿ. ನಾವು ಈರುಳ್ಳಿ ಜೊತೆ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ, ಮತ್ತು ಯಾವುದೇ ರೀತಿ ಉಪ್ಪು ಸೇರಿಸಿಲ್ಲ. ಇವಾಗ ನೋಡಿ ಖಾರದ ಪುಡಿ, ನೀವು ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊಂಡಿದ್ದೀವಿ, ಮಾರುತಿ ಖಾರ ಪುಡಿನ. ಇವಾಗ ಖಾರ ಪುಡಿ ಹಾಕಿದ್ಮೇಲೆ ಅಷ್ಟೇ ಒಂದೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೊಂದು ಪದಾರ್ಥ ಹಾಕಿದಾಗ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಂಗಾದ್ರೆ ಚೆನ್ನಾಗಿ ಎಲ್ಲ ಪದಾರ್ಥನೂ ಚಿಕನ್ನಿಗೆ ಚೆನ್ನಾಗಿ ಹಿಡಿಯುತ್ತೆ ಅಂತೇಳ್ಬಿಟ್ಟು. ಗ್ರೇವಿ ಅಂದರೆ ಹಿಂಗೆ ಮಾಡ್ಬೇಕ್ರಿ, ಮತ್ತು ಇಲ್ಲಾಂದ್ರೆ ನೀರು ಸಾಂಬಾರು, ತಳು ಸಾಂಬಾರಾದರೆ ಒಂದು ಟೈಮ್ ಹಾಕಿ ಕುದಿಸ್ಬೋದು, ಇದು ಹಂಗಾಗಲ್ಲ. ಇವಾಗ ಧನಿಯಾ ಪುಡಿ ಲಾಸ್ಟಿಗೆ ಹಾಕ್ತಿದ್ದೀವಿ ನೋಡಿ. ನೆಕ್ಸ್ಟ್ ನೋಡಿ ಧನಿಯಾ ಪುಡಿ ಇವಾಗ ಸೇರಿಸ್ಬಿಟ್ಟು, ಧನಿಯಾ ಪುಡಿ ಸೇರಿಸ್ಬಿಟ್ಟು ಇನ್ನೊಂದು ಟೈಮ್ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ರುಬ್ಬಿರೋಂಥ ಮಸಾಲ ಸೇರಿಸ್ತಿದ್ದೀವಿ ನಾವು. ಕಾಯಿ, ಅದೇ ಕಾಯಿ ಮಸಾಲ. ಕಾಯಿ ಮಸಾಲ ಹಾಕಿದ ಮ್ಯಾಗ ಅಷ್ಟೇ ಒಂದು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಅಂದರೆ ಕೈ ಆಡ್ಕೊತ ಇರ್ಬೇಕ್ರಿ, ಯಾಕಂದರೆ ಕುದಿಯೋದಕ್ಕೆ ಬಿಟ್ಟು ಸುಮ್ಮನೆ ಆಗಬಾರ್ದು. ಏನಪ್ಪ ಅಂದರೆ ಬಾ ಒಡಂಬಿ ಹಾಕಿದ್ದೀವಲ್ಲ ನಾವು, ಅದಕ್ಕೋಸ್ಕರ ತಳ ಹಿಡಿದು ಬಿಡುತ್ತೆ ಗ್ರೇವಿ ಅಂತ ಹೇಳ್ಬಿಟ್ಟು ಒಡಂಬಿ ಕಡಲೆ ಯಾವುದಾದ್ರೂ ಹಾಕೋಬೋದು. ನೀವು ಒಡಂಬಿ ಹಾಕಿದ್ರೆ ಕಡಲೆ ಕೂಡ ಹಾಕ್ಕೊಳ್ಳಿ. ಇವಾಗ ಪುದೀನ ಸೊಪ್ಪು ಸೇರಿಸಿದ್ದೀವಿ ನಾವು ಕೊನೆಯದಾಗಿ, ಮತ್ತು ಕೊತ್ತಂಬರಿ ಸೊಪ್ಪು. ಕಾಯಿ ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡು ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀವಿ ನಾವು. ಇವೆರಡು ಹಾಕಿದ ಮೇಲೆ ಅಷ್ಟೇ ಇನ್ನೊಂದು ಟೈಮು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗ್ರೇವಿ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು ಕ್ಲೋಸ್ ಮಾಡಿಬಿಟ್ಟು. ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡಿದ್ದೀವಿ ಲಾಸ್ಟ್ ಅಷ್ಟೇ, ನಾವು ಜಾಸ್ತಿ ಏನು ಕುದಿಸ್ಕೊಂಡಿಲ್ಲ. ಇವಾಗ ಇನ್ನೊಂದು ಟೈಮ್ ಮಿಕ್ಸ್ ಮಾಡಿದರೆ ರೆಡಿ ಆಗುತ್ತೆ ಗ್ರೇವಿ ಅಂತಲೇ ಹೇಳ್ಬೋದು. ನೋಡಿ, ಇನ್ನು ಸ್ಟವ್ ಆಫ್ ಮಾಡಿಲ್ಲ ನಾವು, ಇವಾಗ ಆಫ್ ಮಾಡ್ತೀವಿ ನೋಡಿ. ಆಫ್ ಮಾಡಿಬಿಟ್ಟು ಗ್ರೇವಿನ ನಾವು ತೋರಿಸ್ತಾ ಇದೀವಿ ನಿಮಗೆ ಯಾವ ರೀತಿ ಬಂದೈತೆ ಅಂತ ಹೇಳ್ಬಿಟ್ಟು. ವಿಡಿಯೋ ಕಮ್ಮಿ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.